ಹತ್ತನೆಯ ತರಗತಿ ದ್ವಿತೀಯ ಭಾಷೆ ಕನ್ನಡ ವಿಷಯದ ಘಟಕ ಪರೀಕ್ಷೆ ಹತ್ತು ಹೊಂಗೆ ಬೇವುಗಳ ಹಾಡು. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಆಯ್ಕೆಯೊಂದಿಗೆ ಉತ್ತರಿಸಿ. ಒಂದು. ತಂದೆಗೆ ಪತ್ರ ಬರೆಯುವಾಗ ಬಳಸುವ ಒಕ್ಕಣೆ. ಎ. ಮಾತೃಶ್ರೀ, ಬಿ. ಮಾನ್ಯರೇ, ಸಿ. ತೀರ್ಥರೂಪ, ಡಿ. ಚಿರಂಜೀವಿ. ಉತ್ತರ ತೀರ್ಥರೂಪ. ಎರಡು. ಆರು ಸಾಲುಗಳ ಪದ್ಯ. ಎ. ದ್ವಿಪದಿ, ಬಿ. ತ್ರಿಪದಿ, ಸಿ. ಚೌಪದಿ, ಡಿ. ಷಟ್ಪದಿ. ಉತ್ತರ ಷಟ್ಪದಿ. ಈ ಕೆಳಗಿನ ಪ್ರಶ್ನೆಗಳಿಗೆ ತಲಾ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೂರು. ಬದುಕು ಬದುವ ಬೇಲಿಯಲ್ಲಿ ಏನೇನು ಇವೆ? ಉತ್ತರ ಬದುಕು ಬದುವ ಬೇಲಿಯಲ್ಲಿರುವ ಹೊಂಗೆ ಮರದ ತೊಂಗಲಲ್ಲಿ ಹೂ ಅರಳಿದೆ, ಅವು ಮಲ್ಲಿಗೆಯಂತಿವೆ. ಹೊಂಗೆಯ ಮರವು ಹೆತ್ತ ತಾಯಿಯಂತೆ ತಂಪನ್ನು, ಹೆತ್ತಮ್ಮನ ಅಂತಃಕರಣದ ಹಾಗೆ ಆಸರೆಯನ್ನು ನೀಡುತ್ತಿದೆ. ನಾಲ್ಕು. ಹೊಳೆಯ ದಂಡೆಯ ಸಾಲಿನಲ್ಲಿ ಹಿಂದಿನ ಯಾವ ನೆನಪುಗಳಿವೆ? ಉತ್ತರ ಹೊಳೆಯ ದಂಡೆಯ ಉದ್ದಕ್ಕೂ ರಾಜ್ಯಗಳು ಹುಟ್ಟಿವೆ, ಅಳಿದಿವೆ, ಬೆಳೆದಿವೆ. ಶತಶತಮಾನಗಳಿಂದಲೂ ರೈತನು ಬೇಸಾಯ ಮಾಡುತ್ತಲೇ ಇದ್ದಾನೆ. ಅಂದಿನಂತೆ ಇಂದಿಗೂ ಸಂತೆ ಜಾತ್ರೆಗಳ ಸ್ಥಿತಿ ಕಾಣಿಸುತ್ತಲೇ ಇದೆ. ಐದು. ಈ ಲೋಕವು ಯಾವ ರೀತಿ ಸಂತೋಷದಾಯಕವಾಗಿದೆ ಎಂದು ಕವಯಿತ್ರಿ ಹೇಳುತ್ತಾರೆ? ಉತ್ತರ ಈ ಲೋಕದಲ್ಲಿ ಬಣ್ಣ ಬಣ್ಣದ ಚಿಟ್ಟೆಗಳು ಹಾರಾಡುತ್ತಿವೆ, ದುಂಬಿಗಳ ಸಂಗೀತ ಕೇಳಿಬರುತ್ತಿದೆ. ಹೊಂಗೆಯ ಮರದ ತಂಪಿನಲ್ಲಿ ನಾನಾ ಜೀವಿಗಳು ಹಾಯಾಗಿ ವಾಸಿಸುತ್ತವೆ. ಅಲ್ಲಿ ಹೂಗಳ ಹಾಸಿಗೆ ಇದೆ, ಎಲ್ಲೆಡೆ ಸುವಾಸನೆ ಬೀರುತ್ತಿದೆ ಎಂದು ಹೇಳುತ್ತಾರೆ. ಆರು. ಮನುಕುಲದ ಭವ್ಯ ಬದುಕು ಯಾವ ರೀತಿ ಅರಳಬೇಕಿದೆ? ಉತ್ತರ ಮನುಕುಲದ ಭವ್ಯ ಬದುಕು ಅರಳಲು ಹೊಸ ದಾರಿಯನ್ನು ಹುಡುಕಿಕೊಳ್ಳಬೇಕು. ಕಳೆದುದರ ಬಗೆಗೆ ವ್ಯಥೆಪಡಬಾರದು. ತೆಂಗು ಕಂಗುಗಳಿರುವ ನಾಡಿನಲ್ಲಿ ಶ್ರಮಪಡಬೇಕು. ಬೆವರ ಹನಿಯ ಜೀವಾಮೃತವನ್ನು ಹರಿಸಬೇಕು. ದುಡಿಯುವ ದಣಿಯುವ ಮೂಲಕ ಇಂಧನ ಹರಿಯುವಂತಾಗಬೇಕು. ಹೊಂಗೆ ಹಿಪ್ಪೆಗಳ ಮೇಳ ನಡೆಯುವಂತಾಗಬೇಕು. ಆ ಮೂಲಕ ಮನುಕುಲದ ವಿಷದ ಭವ್ಯ ಬದುಕು ಅರಳುವಂತಾಗಬೇಕು. ಈ ಕೆಳಗಿನ ಪದ್ಯದ ಸಾರಾಂಶವನ್ನು ವಾಕ್ಯರೂಪದಲ್ಲಿ ಬರೆಯುರಿ. ಏಳು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚೆನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದಡೆ ಮನದಲ್ಲಿ ಕೋಪವನ್ನು ತಾಳದೆ ಸಮಾಧಾನಿಯಾಗಿರಬೇಕು. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಎಂಟು. ಸೀತೆಯ ಮುಖ ಕಮಲ ಅರಳಿತು. ಅಲಂಕಾರ ಉಪಮಾಲಂಕಾರ. ಉಪಮಾನ ಕಮಲ, ಉಪಮಾವಾಚಕ ಅಂತೆ ಸಮಾನಧರ್ಮ ಅರಳುವುದು. ಸಮನ್ವಯ. ಇಲ್ಲಿ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಹೋಲಿಸಲಾಗಿದೆ. ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ಒಂಬತ್ತು. ನಿಮ್ಮನ್ನು ಮೈಸೂರಿನ ತರಳಬಾಳು ಪ್ರೌಢಶಾಲೆಯಲ್ಲಿ ಓದುತ್ತಿರುವ ತರುಣ್ ಅಥವಾ ತುಳಸಿ ಎಂದು ಭಾವಿಸಿಕೊಂಡು ನಿನ್ನ ಹುಟ್ಟುಹಬ್ಬಕ್ಕೆ ಆಗಮಿಸುವಂತೆ ಕೋರಿ ವಿಜಯಪುರದ ಕೋಟೆಬೀದಿಯಲ್ಲಿ ವಾಸವಾಗಿರುವ ನಿಮ್ಮ ದೊಡ್ಡಪ್ಪನಿಗೆ ಒಂದು ಪತ್ರ ಬರೆಯಿರಿ. ಪತ್ರಲೇಖಗಳನ್ನು ವಿಡಿಯೋ ಮಾಡಿ ಹಾಕಿದ್ದೇನೆ, ನನ್ನ ಚಾನೆಲ್ನಲ್ಲಿ ಇದೆ, ನೋಡಿ.